ಬಳ್ಳಾರಿ ನಗರದ ಕೌಲ್ ಬಜಾರ್ ಪೊಲೀಸ್ ಠಾಣೆಯ ಏನು ನಾಗಲಕೇರಿ ಆಂಜನೇಯ ಟೆಂಪಲ್ ಇದೆ ಈ ಟೆಂಪಲ್ ನಲ್ಲಿ ಒಂದು ಚಿಕ್ಕ ಬೆಳವಣಿಗೆ ಆಗಿರೋದ್ರ ಬಗ್ಗೆ ನಮ್ಮ ಕೌಲ್ ಬಜಾರ್ ಪೊಲೀಸ್ ಠಾಣೆಗೆ ಮಾಹಿತಿ ಬರಲಾಗಿ ಠಾಣಾಧಿಕಾರಿಯವರು ಬಂದಿದ್ದಾರೆ ಬಂದು ಏನು ಟೆಂಪಲ್ ನ ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ ಎಲ್ಲ ವಿಚಾರಣೆಗೊಳಪಡಿಸಿದ್ದಾರೆ ಇದು ಯಾವ ರೀತಿ ಆಗಿದೆ ಏನು ಅದನ್ನ ನಾವು ಸ್ಪಷ್ಟವಾಗಿ ತನಿಖೆ ಮಾಡ್ತೀವಿ ಓಕೆ ರೀತಿ ಸುಮ್ನೆ ಸೆನ್ಸೇಶಲೈಸ್ ಮಾಡೋದಕ್ಕೆ ಇದು ನಗರದ ಹಿತದೃಷ್ಟಿಯಿಂದ ಒಳ್ಳೇದಿಲ್ಲ ವಿಚಾರ ಅದು ವಿಚಾರ ಚಿಕ್ಕದಾಗ್ಲಿ ದೊಡ್ಡದಾಗ್ಲಿ ಪೊಲೀಸ್ ಇಲಾಖೆ ಅದನ್ನ ಸಾಕ್ಷ್ಯಾಧಾರ ಸಮೇತ ನಾವು ತನಿಖೆ ಮಾಡ್ತೀವಿ ನಾವು ಸಂಬಂಧಪಟ್ಟ ಎಲ್ಲರೊಂದಿಗೆ ಮುಕ್ತವಾಗಿ ಸಂವಾದ ನಡೆಸ್ತಾ ಇದ್ದೀವಿ ಎಲ್ಲಾರ್ಗು ಅನ್ಸುತ್ತೆ ಯಾವ್ದು ಇರೋ ಅಂತ ಯಾರು ಏನು ಹೇಳ್ತಾ ಇಲ್ಲ ಒಂದು ಆಕಸ್ಮಿಕ ಘಟನೆನ ಉದ್ದೇಶ ಪೂರ್ವಕ ಘಟನೆನ ಎಲ್ಲಾ ಆಯಾಮಗಳ ಬಗ್ಗೆ ನಾವು ಒಂದು ಕ್ರಿಮಿನಲ್ ಕೇಸ್ ನ ರಿಜಿಸ್ಟರ್ ಮಾಡಿ ತನಿಖೆ ಮಾಡ್ತಾ ಇದ್ದೀವಿ ತನಿಖೆ ಮಾಡಿದ ಮೇಲೆ ಸತ್ಯಾಂಶ ಹೊರಗ್ ಬಂದ ಮೇಲೆ ಅದು ಹೇಳಿದ ಪರಿಸ್ಥಿತಿ ಅದನ್ನ ಹ್ಯಾಂಡಲ್ ಮಾಡ್ಲಿಕ್ಕೆ ಏನು ಇಲಾಖೆ ಕಡೆಯಿಂದ ಏನ್ ಮಾಡ್ಬೇಕಾಗತ್ತೆ ನಾವು ಮಾಡ್ತೀವಿ ಹಾಗಾಗಿ ಇದೊಂದು ಬಹಳ ಪ್ರಿಲಿಮಿನರಿ ಸ್ಟೇಜ್ ಇದೆ ನಾವು ಎಲ್ಲಾ ಸಂಬಂಧಪಟ್ಟವ್ರು ಹೇಳಿದೀವಿ ಇದನ್ನ ಸೆನ್ಸೇಷನಲೈಸ್ ಮಾಡಬಾರ್ದು ಇದು ಏನು ಯಾವುದೋ ಒಂದು ದೊಡ್ಡ ವಿಚಾರ ತರ ಇರೋ ಫ್ಯಾಕ್ಟ್ಸ್ ಯಾವುದೇ ರೀತಿ ಡಿಸ್ಟರ್ಬ್ ಮಾಡಬಾರ್ದು ಸತ್ಯ ಸಂಗತಿಗಳೇನಿದೆ ಅದನ್ನ ನಾವು ಸಾಕ್ಷ್ಯಾಧಾರಗಳ ಸಮೇತ ನಾವು ತನಿಖೆ ಮಾಡ್ತೇವೆ ಎಲ್ಲ ಸೀನಿಯರ್ ಆಫೀಸರ್ಸ್ ಬಂದಿದ್ದಾರೆ ತನಿಖೆ ಮಾಡಿ ನಾವು ಮತ್ತೆ ನಿಮ್ಗೆ ಸಂಪೂರ್ಣ ಸರ್ ನೋಡಬಹುದು ಇಲ್ಲ ಅದನ್ನ ಹೇಳ್ತಿರಪ್ಪ ನಾವು ನಾವು ಯಾವ್ದೇ ಜಡ್ಜ್ಮೆಂಟ್ ಕಾಣ್ತಲ್ಲ ನಾವು ಜಡ್ಜ್ಮೆಂಟ್ ಕಾಣ್ತಿಲ್ಲ ಪೊಲೀಸ್ ಇಲಾಖೆ ಯಾವ್ದು ನೀವು ಜಡ್ಜ್ ಮಾಡಲ್ಲ ಪೊಲೀಸ್ ಇಲಾಖೆ ತನಿಖೆ ಮಾಡ್ತೀವಿ ನಿಮ್ಗೆ ಏನು ವಿಚಾರಗಳ ಬಗ್ಗೆ ಟೆಂಪಲ್ನವರು ತುಂಬ ಹೇಳ್ಬೋದ ಠಾಣಾಧಿಕಾರಿ ಅವರು ಪೊಲೀಸ್ ಅಧಿಕಾರಿಗಳು ಅದ್ರ ಬಗ್ಗೆ ತನಿಖೆ ಮಾಡ್ತಾರೆ ಇಲ್ಲ ನೋಡಿ ಇದನ್ನು ತಮಗೂ ಗೊತ್ತಿರೋ ಹಾಗೆ ಬಹಳ ಪ್ರೈಮರಿ ಸ್ಟೇಜ್ ನಲ್ಲಿ ಇದೀವಿ ಪೊಲೀಸ್ ಇಲಾಖೆ ಪ್ರಕಾರ ಇದು ನಮ್ಗೆ ಪ್ರಥಮ ವರ್ತಮಾನ ವರದಿ ಸ್ಟೇಜ್ ನಲ್ಲಿ ನಾವು ಇದೀವಿ ಸಾಕ್ಷ್ಯಾಧಾರಗಳನ್ನ ಕಲೆಕ್ಟ್ ಮಾಡ್ತಾ ಇದೀವಿ ಸಾಕ್ಷ್ಯಾಧಾರಗಳು ನಮ್ಗೆ ಯಾವ ತರ ನೀಡಬಾರ್ದು ಅದ್ರ ಬಗ್ಗೆ ನಾವು ಸಂಪೂರ್ಣವಾದ ಫರ್ಮ್ ಆದ ಒಂದು ಕ್ರಮ ನಾವು ಮಾಡ್ತೀವಿ ಸರಿ ಒಂದು ಇನ್ನೂರು ವರ್ಷ ಕೆಳಗ್ಲಿಂದ ಇರ್ತದೆ ಸರ್ ಇದು ನಾನು ಬಂದು ಇಲ್ಲಿ ನಲ್ವತ್ತೈದು ವರ್ಷ ಅಂತ ಸರ್ ಅದಕ್ಕೆ ನಮ್ಮ ಮುಂಚೆಗೆ ನಮ್ಮ ಯಜಮಾನ್ರು ದೊಡ್ಡವ್ರು ಅತ್ತೆ ಮಾವನವ್ರು ಎಲ್ಲರ ಇಲ್ಲೇ ಬಾಳೆ ಮಾಡಿದ್ರು ಅದು ಸಣ್ಣದು ಗುಡಿ ಇಷ್ಟೇ ಇತ್ತು ಅದೇ ಇವಾಗ ಅಷ್ಟು ದೊಡ್ಡದು ಮಾಡ್ಕೊತ ಬಂದಾರ ಎಲ್ಲರೂ ಸಪೋರ್ಟ್ಲಿಂದ ಇವಾಗ ಏನಿಲ್ಲ ಸರ್ ಇವಾಗ ಇಷ್ಟು ವರ್ಷದಿಂದ ಏನೇನು ಆ ಮಾಂಸ ಮದ್ದು ಏನು ಬಿದ್ದಿಲ್ಲ ಸರ್ ಇವಾಗ ಪಿಸ್ತಾ ಹೌಸ್ ಆದಾಗ್ಲಿಂದ ಬಿದ್ದಿರಿ ಇವತ್ತೇ ನೋಡಿ ಸರ್ ಬಿದ್ದಿರೋದು ಅದು. ಅದರಿಂದ ಸ್ವಲ್ಪ ತೊಂದ್ರೆನೇ ಆಗ್ತಿದೆ ಸರ್ ಟ್ರಾಫಿಕ್ ಒಳಗಡೆ ಏನು ಹಾಕಿದ್ದಾ ಅಥವಾ ಏನಾಗಿದೆ? ಹಾಕಿದ್ದಲ್ಲ ಸರ್ ಅದು ಬೆಕ್ಕ ಎಳ್ಕೊಂಡು ಹೋಗಿರೋದ ಸರ್ ಅದು. ಹ ಬೆಕ್ಕ ಎಳ್ಕೊಂಡು ಹೋಗಿರೋದು ಆ ಕಡೆಯಿಂದ ಐತೆ ದಾರಿ ಅಂಗೂಡಿ ಸ್ವಲ್ಪ ಬಾಡೈತೆ ಆ ಕಡೆಯಿಂದ ಎಳ್ಕೊಂಡು ಹೋಗಿರಬಹುದು ಏನಂತ ನಮಗೆ ಡೌಟ್ ಸರ್. ಮನ್ಸರಂತ ಯಾರು ಹಾಕಿಲ್ಲ ಸರ್ ಇಲ್ಲಿ ಹಾಕೋದು ಇಲ್ಲ.

ಹೆಸರು ಹೆಸರು ಜಯ ಅಮ್ಮ ಸರ್ ನಮ್ಮ ಹೆಸರು ಮೌನಿಕಾ ಅಂತ ನಾನು ಇಲ್ಲೇ ಹುಟ್ಟಿ ಬೆಳೆದಿದ್ದೆ ಇವತ್ತು ಈ ತರ ಅಂತೂ ಆಗಿಲ್ಲ ನಮ್ಮ ಟೆಂಪಲ್ ಅಲ್ಲಿ ಬಟ್ ಇದರಿಂದ ನಮಗೆ ಸ್ವಲ್ಪ ಡಿಪ್ರೆಷನ್ ಅಲ್ಲಿ ಹೋಗಿದೆ ನಾವು ಆಕ್ಚುಲಿ ಹೇಳ್ಬೇಕಂದ್ರೆ ಡಿಪೆಂಡ್ ಆಗಿದ್ದು ಇದರಿಂದ ನಾವು ತುಂಬಾ ಕಣ್ಣು ನೋಡೋದ್ರಿಂದ ಎಲ್ಲರಿಗೂ ಒಂದೇ ಕುಟುಂಬದವರು ಬರಿದೀವಿ ಎಲ್ಲದಕ್ಕೂ ಟೆಂಪಲ್ ಅದು ಪ್ರತಿಯೊಂದು ಇನ್ವಿಟೇಷನ್ ಫಂಕ್ಷನ್ ಎನಿವನ್ ಒನ್ ಇದರಿಂದ ನಾವು ಹಾಕಿದ್ದೀವಿ ಬಟ್ ಇವತ್ತು ಮಾರ್ನಿಂಗ್ಲಿಂದ ಈ ಥರ ಆಗಿತ್ತು ಒಂದು ಬೋನ್ ಸಿಗೋದು ಆಗಲಿ ಚಿಕೆನ್ ಮಟನ್ ಬಿಕ್ ವಾಟ್ ಎವರ್ ಏನೇ ಆಗಲಿ ಈ ಥರ ನ್ಯೂಸ್ ಬರ್ತಾ ಇದೆ ಇದರಿಂದ ನಮಗೆ ನಾಗರಿಕರಿಗೂ ಸ್ವಲ್ಪ ಬ್ಯಾಡ್ನ ಬರುತ್ತೆ ಇದರಿಂದ ನೀವು ಸ್ವಲ್ಪ ಡಿಪೆಂಡ್ ಆಗಿ ಇದ್ರ ಮೇಲೆ ಸ್ವಲ್ಪ ಫೋಕಸ್ ಸಿಕ್ತು ಇದು ಯಾವ ಥರ ಇದಾಗಿದೆ ಅಂತ ವಿಚಾರ ನಮಗೆ ಬೇಕಾಗಿತ್ತು ಅದು ಬೇರೆ ಮಹೇಶ್ ಸ್ವಾಮಿ ಅವರು ತುಂಬ ಗುಡಿಗೆ ಹಚ್ಕೊಂಡಿದ್ದಾರೆ ಅವರು ತುಂಬ ನಮಗೆ ಕೇರ್ ಮಾಡ್ತಾರೆ ಅವರು ಸ್ವಲ್ಪ ತುಂಬ ಡಿಸಪಾಯಿಂಟ್ ಆಗಿದೆ ಮಾರ್ನಿಂಗ್ ನಾವು ಮಾತಾಡಿದ್ದೀವಿ ಅವ್ರ ಕಡೆನೂ ಯಾರು ಹಾಕಿದ್ದಾರೆ ಅನ್ನೋದು ನಮಗೂ ಗೊತ್ತಿಲ್ಲ ಅದು ಬೆಕ್ಕು ಬಂದು ಇದಕ್ಕೆ ನಮ್ಗೆ ಗೊತ್ತಿಲ್ಲ ಬಟ್ ಇದು ಸಸ್ಪೆನ್ಸ್ ಆಗಿದೆ ಯಾಕನ್ನೋದು ಅನ್ನೋದು ನೀವೇ ನಮಗೆ ವಿಚಾರ ಮಾಡಿಸಿ ನ್ಯಾಯ ಕೊಡಿಸ್ಬೇಕು ಕಂಪಲ್ಸರಿ ತನಿಖೆ ಹಾಕಬೇಕು ಇನ್ನೊಂದು ನಮಗೆ ಪಿಸ್ತಾ ಹೌಸಿಂದ ಸ್ವಲ್ಪ ಪ್ರಾಬ್ಲಮ್ ಆಗ್ತಿದೆ ನೈಟ್ ಟೈಮ್ ಫುಲ್ ಹೆವಿ ನಮಗೆ ರೂಟ್ ಬರ್ಲಿಕ್ಕೂ ಅದು ಸ್ಟ್ಯಾಂಡ್ ಇಟ್ಬಿಡ್ತಿದ್ದಾರೆ ಸ್ವಲ್ಪ ಸ್ವಲ್ಪ ಕೇರ್ ಮಾಡಬೇಕಂತ ಇದೊಂದು ಹೇಳಿಕೊಳ್ತಾ ಒಂದು ಇವತ್ತು ಬಳ್ಳಾರಿ ನಗರದ ಒಂದು ಅಖಂಡ ಶಿಲೆಯ ಬೆಟ್ಟದ ಪಕ್ಕದಲ್ಲಿ ಭಾಳ ನಾಗಲ್ಚೇರುವಂಥ ಪ್ರದೇಶದಲ್ಲಿ ಈ ರೀತಿಯಾಗಿ ಒಂದು ಬಾಲ ವೀರ ಬಾಲಾಂಜನೇಯ ದೇವಸ್ಥಾನದಲ್ಲಿ ಈ ರೀತಿಯ ಮಾಂಸದ ತುಣುಕುಗಳು ಮಾಂಸದ ಮೂಳೆಗಳು ಸ ಇವನ್ನ ದೇವಸ್ಥಾನದಲ್ಲಿ ಹೋಗದ ದೇವಸ್ಥಾನದಲ್ಲಿ ಹಾಕಿರುವಂಥದ್ದು ಇದು ಭಾಳ ದುರಂತದ ಸಂಗತಿ ಮತ್ತು ನೋವಿನ ಸಂಗತಿ ಕೂಡ ಅದು ತಮಗೆಲ್ರಿಗೂ ಕೂಡ ಮಾಹಿತಿ ಇದೆ ಬೆಳಿಗ್ಗೆ ಅರ್ಚಕರು ಯಥಾಸ್ಥಿತಿ ಪ್ರತಿನಿತ್ಯ ದೇವಸ್ಥಾನ ಬಾಗಿಲು ತೆಗೆದಿರುವಂಥ ಸಂದರ್ಭದಲ್ಲಿ ಆ ಮೂಳೆಗಳು ಪತ್ತೆ ಆಗಿರುವಂಥದ್ದು ಕಣ್ಣಲ್ಲಿ ನೀರು ತೆಗೆದಿದ್ದಾರೆ ಯಾವತ್ತೇವತ್ತು ಕೂಡ ಐತಿಹಾಸಿಕ ಹಿನ್ನೆಲೆ ಇರುವಂಥ ಹಿಂದೆ ವ್ಯಾಸರಾಯರು ಪ್ರತಿಷ್ಠಾಪನೆ ಮಾಡಿರುವಂಥ ಅನೇಕ ಹನುಮನ ದೇವಸ್ಥಾನಗಳಲ್ಲಿ ಇದು ಕೂಡ ಒಂದು ಪುರಾತನ ದೇವಸ್ಥಾನ ಹಾಗಾಗಿ ಈ ರೀತಿಯ ಮೂಳೆಗಳನ್ನು ಅಂಥದ್ದು ಭಾಳ ದುಷ್ಕೃತ್ಯವನ್ನು ಮಾಡೋದಕ್ಕೆ ವಾಂಟೆಡ್ಲಿ ಮತ್ತು ಉದ್ದೇಶಪೂರ್ವಕವಾಗಿ ಮಾಡಿರುವಂಥ ಈ ರೀತಿಯ ಘಟನೆ ಇದು ಹಾಗಾಗಿ ಇದಕ್ಕೆ ತನಿಖೆ ಆಗಬೇಕು ಮತ್ತು ಇದರ ಎನ್ಕ್ವೈರಿ ತನಿಖೆಯನ್ನು ಮಾಡಿ ಮತ್ತು ಯಾರು ಈ ರೀತಿಯ ಕಿಡಿಗೇಡಿಗಳಿದ್ದಾರೆ ಈ ದುಷ್ಕೃತ್ಯ ಮಾಡಿದ್ದಾರೆ ಅವರಿಗೆ ಒಂದು ಕಠಿಣವಾದಂಥ ಶಿಕ್ಷೆ ಆಗಬೇಕು ಅಂತಂತೇಳಿ ನಮ್ಮದು ಆಗ್ರಹ ಇದೆ ಅದು ಧನದ ಮಾಂಸ ಅಂತ ಬರ್ತಾ ಇದೆ ತುಂಡುಗಳು ಕೂಡ ಒಂದು ಮೂಳೆಗಳು ಬಹಳ ದೊಡ್ಡ ದೊಡ್ಡದಾಗಿ ಕಾಣ್ತಾ ಇದೆ ನಾನೊಂದು ನಿಮ್ ಗಮನಕ್ಕೆ ತದ್ಬಿಡ್ತೀನಿ ಇದೊಂದು ಸರಿ ನೂರಕ್ಕೆ ನೂರು ಪರ್ಸೆಂಟ್ ಅದು ಇದು ಇದು ಇದನ್ನು ವಾಂಟೆಡ್ಲಿ ಮಾಡ್ತಾ ಇರುವಂಥ ಇದು ದುಷ್ಕೃತ್ಯ ಇದು ಇದು ಎಲ್ಲಿ ತನಕ ಸರಿ ಇದು ಇದನ್ನ ಕೌರಲ್ಲಿ ತಗೊಂಡೋಗಿ ನೀಟಾಗಿ ಎಸ್ದಿದ್ದಾರೆ ಇದನ್ನ ಎಸ್ದಿದ್ದಾಗ ಇದು ಆಗ್ತಾ ಇರುವಂಥ అని ఇది నిన్న సార్ అది అనిల్ అనిల్ నాయుడు బారి బిజెపి జిల్లా